Hi everyone, welcome back to Sandhya's vlog. ನಾನಿವತ್ತಿನ ವಿಡಿಯೋದಲ್ಲಿ ಚಟ್ನಿ ಪುಡಿ ರೆಸಿಪಿ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಒಂದು 6 ಮಂತ್ಸ್ ಕೂಡ ಸ್ಟೋರ್ ಮಾಡ್ಕೋಬೋದು. ಬಟ್ ಟೇಸ್ಟ್ ವೈಸ್ ಚೆನ್ನಾಗಿರಬೇಕು ಅಂತಂದರೆ ಒಂದು 2 ಮಂತ್ಸಿಗೆ ನೀವು ಖಾಲಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅಂದರೆ ಬಿಸಿ ಬಿಸಿ ಅನ್ನಕ್ಕೆ ಈ ಚಟ್ನಿ ಪುಡಿ ಜೊತೆ ತುಪ್ಪ ಹಾಕ್ಕೊಂಡು ತಿಂತಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದು ಬಂದು ಆಂಧ್ರ style ಚಟ್ನಿ ಪುಡಿ ಅಂತ ಹೇಳ್ಬೋದು. ಅಂದರೆ ಕಡಲೆಪಪ್ಪು ಮಾತ್ರ ಬಳಸ್ಕೊಂಡು ನಾನು ಮಾಡ್ತಿರೋದು. ಈ ನಂದನ ಪುಡಿ ಅಂತ ಸಿಕ್ಕುತ್ತೆ ಬಾಕ್ಸಲ್ಲೆಲ್ಲ, ಅದಕ್ಕೆ ಮತ್ತು ಇದನ್ನು ಗೀ ಪುಡಿ ದೋಸೆಗೂ ಬಳಸ್ಕೋಬೋದು. ಮತ್ತು ಇಡ್ಲಿಗೆ ಗೀ ಪುಡಿ ಇಡ್ಲಿ ಅಂತ ಎಲ್ಲ ಸಿಗುತ್ತಲ್ವ, ಮತ್ತು ರೊಟ್ಟಿ ಜೊತೆಗೆ ನಂಚ್ಕೊಂಡು ತಿನ್ನೋದಕ್ಕೆ ಇದಕ್ಕೆಲ್ಲ ಇದು ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನಾನು ಇದು ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಕೊಡ್ತೀನಿ. ತುಂಬ ಈಸಿ ಆ್ಯಂಡ್ ಕ್ವಿಕ್ಕಾಗಿ ಮಾಡ್ಕೋಬೋದು. ನೀವು ಕೂಡ ಟ್ರೈ ಮಾಡಿ. ಇಂಗ್ರೀಡಿಯೆಂಟ್ಸ್ ಕೂಡ ಅಷ್ಟೇ, ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್, ಒಂದು 5 ಇಂದ 6 ಎಲ್ಲ ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡೇ ಮಾಡ್ತಿರೋದು ನಾನು. ಒಂದು ಕಪ್ ಆಗಲೇ ತೋರಿಸಿದ್ನಲ್ವ ಯೆಲ್ಲೋ ಕಲರು, ನಾನು ಆ ಒಂದು ಕಪ್ಪು ಕಡಲೆಪಪ್ಪು ತೊಗೊಂಡಿದ್ದೀನಿ. ಇದನ್ನು ನಾವು ರೋಸ್ಟೆಡಾಗಿ ಫ್ರೈ ಮಾಡ್ಕೋಬೇಕು ಆ ಥರ ಎಲ್ಲ ಏನೂ ಇಲ್ಲ. ಜಸ್ಟ್ ಇದನ್ನು ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಾವು ಅಂತಂದರೆ ನಾವು ಮುಟ್ತೀವಲ್ವ, ಮುಟ್ಟಿದ್ರೆ ಇದು ಓ ಬಿಸಿ ಇದೆ ಅನ್ನೋಷ್ಟು ಕಡಲೆನ ನಾವು ಬಿಸಿ ಮಾಡಿಕೊಂಡ್ರೆ ಸಾಕು. ತುಂಬ ರೋಸ್ಟ್ ಎಲ್ಲ ಮಾಡ್ಕೊಳ್ಳೋಷ್ಟೆಲ್ಲ ಏನೂ ಬೇಡ. ಈ ಥರ ನಾನು ಫಸ್ಟ್ ಇದನ್ನು ಫ್ರೈ ಮಾಡ್ಕೊಂಬಿಡ್ತೀನಿ. ಆಮೇಲೆ ಬೇರೆ ಇಂಗ್ರೀಡಿಯೆಂಟ್ಸ್ ನಾವು ಏನು ಆ್ಯಡ್ ಮಾಡ್ತೀವಲ್ಲ ಅದೆಲ್ಲ ಒಂದು 5 ಮಿನಿಟ್ಸು ಎರಡೂ ಸೇರಿಸಿ ನಾವು ಈ ಚಟ್ನಿ ಪುಡಿ ಮಾಡ್ಕೊಳ್ಳೋಕ್ಕೆ ಒಂದು 10 to 15 minutes time ಇದ್ದರೆ ಸಾಕು. ಅಂದರೆ ಕೊಬ್ಬರಿ ತುರ್ಕೊಂಡು ಬೆಳ್ಳುಳ್ಳಿ ಬಿಡಿಸಿ ಎಲ್ಲ ಸೇರಿಸಿ ಒಂದು 15 ಮಿನಿಟ್ಸ್ ಟೈಮ್ ಇದ್ದರೆ ನೀವು ಈ ಒಂದು ಚಟ್ನಿ ಪುಡಿನ ಬೇಗನೆ ಮಾಡ್ಕೋಬೋದು. ತುಂಬ ಥರ ಚಟ್ನಿ ಪುಡಿ ಮಾಡ್ಬೋದು. ಕರಿಬೇವು ಚಟ್ನಿ ಪುಡಿ ಆಗಿರ್ಬೋದು, ಇಲ್ಲ ಕಡಲೆ ಬೀಜದ್ದು, ಮತ್ತು ತುಂಬ ಎಲ್ಲ ಬೇಳೆಗಳು ಹಾಕಿ ಆ ಥರ ಎಲ್ಲ ಮಾಡ್ಬೋದು. ನಾನು ಕೂಡ ಈ ಒಂದು ಪೋಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಏನಿರುತ್ತೆ ಅಲ್ಲಿ ಆವಾಗ ಕರಿಬೇವಿನ ಚಟ್ನಿ ಪುಡಿಯಲ್ಲೇ ತಿಂತಿದ್ದಿದ್ದು. ಒಂದು 3 to 4 months ಅದನ್ನು ತಿಂದೆ. ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು ನಾವು ಕರಿಬೇವನ್ನ ಪೋಸ್ಟ್ ಪ್ರೆಗ್ನೆನ್ಸಿಯಲ್ಲಿ ತಿನ್ನೋದು. ಯಾರಿಗಾದರೂ ನನ್ನ ಒಂದು ಪೋಸ್ಟ್ ಪ್ರೆಗ್ನೆನ್ಸಿ ಆಗಿರ್ಬೋದು ಅಥವಾ ಏನಾದರೂ ಫುಡ್ ರೊಟೀನ್ಸ್ದು ವ್ಲಾಗ್ಸ್ ಬೇಕು ಅಂತಂದರೆ ನಾನು ಖಂಡಿತ ಶೇರ್ ಮಾಡ್ತೀನಿ. ಬಟ್ ನಿಮ್ಮ ಒಂದು ಸಜೆಷನ್ಸ್ ಕೂಡ, ಅಂದರೆ ನಿಮ್ಗೆ ಯಾವ ರೀತಿ ವ್ಲಾಗ್ಸ್ ಬೇಕು ನಂದು ಅನ್ನೋದನ್ನು ನೀವು ತಿಳಿಸ್ಕೊಟ್ರೆ ಕಮೆಂಟ್ ಬಾಕ್ಸಸ್ಸಲ್ಲಿ ನಾನು ಅದನ್ನು ಶೇರ್ ಮಾಡ್ತೀನಿ. ನೋಡ್ತಿರ್ಬೋದು, ಈಗ ನನಗೆ ಅದು ಕೈ ಮುಟ್ಟಿದ್ರೆ ಸ್ವಲ್ಪ ಬಿಸಿ ಅಂತ ಅನಿಸ್ತು. ಸೊ ನಾನು ಅದನ್ನು ಈಗ ಪ್ಲೇಟ್ಗೆ ಹಾಕ್ಕೋತಾ ಇದ್ದೀನಿ. ನಾನೇನು ಫ್ರೈ ಮಾಡಿಕೊಂಡೆ. ಮತ್ತು ಈಗ ಖಾರಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಇದು ನಾನೊಂದು ಖಾರ ಸ್ವಲ್ಪ ಕಡಿಮೆ ಇದೆ ಈ ಒಣಮೆಣ್ಸಿನ್ಕಾಯಿ ಅಂತ ಒಂದು 10 ಹಾಕ್ಕೊಂಡಿದ್ದೀನಿ. ನಿಮಗೆ ಇನ್ನೂ ಬೇಕು ಅಂದರೆ ಇಲ್ಲಿ ಬಿಸಿ ಅನ್ನಕ್ಕೆ ಚೆನ್ನಾಗಿರುತ್ತೆ ಟೇಸ್ಟು, ಖಾರ ಖಾರವಾಗಿದ್ದರೆ ಚಳಿಗೆ ಅಂತ ನಾನು ಸ್ವಲ್ಪ ಖಾರ ಹಾಕ್ಕೊಂಡಿದ್ದೀನಿ ಅಷ್ಟೇ, ತುಂಬ ಏನು ಹಾಕ್ಕೊಂಡಿಲ್ಲ.
ಇದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಡ್ರೈ ರೋಸ್ಟೇ, ಯಾವುದಕ್ಕೂ ಆಯಿಲ್ ಆಗಲಿ ಏನು ಒಂದು ಚೂರು ಕೂಡ ಬಳಸೋ ಹಂಗಿಲ್ಲ ಈ ಚಟ್ನಿ ಪುಡಿಗೆ. ಯಾಕಂದರೆ ನಾವು ಸ್ಟೋರ್ ಮಾಡ್ಕೊಳ್ಳೋದ್ರಿಂದ ಇದು ಏನೂ ಹಾಕಂಗಿಲ್ಲ, ಅದು ಕೆಟ್ಟೋಗ್ಬಿಡುತ್ತೆ ತುಂಬ. ನಾವು ಆಯಿಲ್ ಆಗಲಿ ಏನಾದರೂ ಘೀ ಆಗಲಿ ಏನಾದರೂ ಆ್ಯಡ್ ಮಾಡಿಕೊಂಡ್ರೆ. ಅದಕ್ಕೋಸ್ಕರ ಡ್ರೈ ರೋಸ್ಟಾಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ಬರೀ ನಾವು ಕಡಲೆಪಪ್ಪು ಮತ್ತು ಒಣಮೆಣ್ಸಿನ್ಕಾಯಿ ಮಾತ್ರ ಫಸ್ಟು ನಾನು ತೋರಿಸ್ತೀನಿ ನಿಮಗೆ ಯಾವ ರೀತಿ ಮಿಕ್ಸಿಗೆ ಹಾಕ್ಕೋಬೇಕು ಅಂತ. ಬಟ್ ನಾನು ಒಂದೇ ಸಲ ಇದನ್ನು ಫ್ರೈ ಮಾಡ್ಕೊತಾ ಇರೋದ್ರಿಂದ ನಿಮಗೆ ಈ ರೀತಿ ತೋರಿಸ್ತಾ ಇದ್ದೀನಿ. ಇವಾಗ ಅದೆರಡೂ ಒಂದು ಪ್ಲೇಟಲ್ಲಿ ಹಾಕ್ಕೊತಾ ಇದ್ದೀನಿ ನಾನು ಫ್ರೈ ಮಾಡಿ. ಈಗ ನೆಕ್ಸ್ಟ್ ಏನೇನು ಫ್ರೈ ಮಾಡಿಕೊಡ್ತೀನಿ ಅಂತ ನೋಡಿಸ್ತೀನಿ. ಒಂದು ಬೆಳ್ಳುಳ್ಳಿ, ಅಂದರೆ ಇಷ್ಟು ಒಂದು 10ರಿಂದ 12 ಎಸ್ಲು ಅಂತೀವಿ, ಅಂದರೆ ಒಂದು ಗಡ್ಡೆ ಇಷ್ಟು ಬೆಳ್ಳುಳ್ಳಿ, ಒಂದು ಸ್ಪೂನಷ್ಟು ಜೀರಿಗೆ, ಇದಕ್ಕೆ ಒಣ ಕೊಬ್ಬರಿ ಸ್ವಲ್ಪ, ಮತ್ತು ನಿಮಗೆ ಕಲರ್ ಸ್ವಲ್ಪ ಈ ಥರ ನಾನು ಇವಾಗ ಯಾವ ಥರ ಮಾಡಿದ್ದೀನಿ ಆ ಥರ ಕಲರ್ ಬೇಕು ಅಂದರೆ ನೀವು ಅರಿಶಿನ ಪುಡಿ ಹಾಕ್ಕೋಬೇಕು. ಇಲ್ಲ ನಿಮಗೆ ಒಂಥರ ಸ್ಯಾಫ್ರೇನಿಶ್ ಕಲರ್ ಬೇಕು ನಮಗೆ ಚಟ್ನಿ ಪುಡಿ ಅಂತಂದರೆ ನೀವು ಬ್ಯಾಡಗೆ ಒಣಮೆಣ್ಸಿನ್ಕಾಯಿ ಬದಲು ಚಿಲ್ಲಿ ಪೌಡರ್ ಏನು ಸಿಕ್ಕುತ್ತಲ್ವ ಅಂಗಡಿಯಲ್ಲಿ, ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಅದನ್ನು ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಕಲರ್ ಸ್ವಲ್ಪ ಚೇಂಜ್ ಬರುತ್ತೆ. ಮತ್ತು ಅಂಗಡಿಯಲ್ಲೆಲ್ಲ ಸಿಗುತ್ತಲ್ವ ಚಟ್ನಿ ಪುಡಿ, ಟೇಸ್ಟ್ ವೈಸ್ ಎರಡು ಸೇಮೇ ಇರುತ್ತೆ, ಬಟ್ ಕಲರ್ ಮಾತ್ರ ಡಿಫ್ರೆಂಟಾಗಿರುತ್ತೆ ಅಷ್ಟೇ. ಮತ್ತು ಸ್ವಲ್ಪ ಹುಣಸೆಹಣ್ಣು, ನಿಮಗೆ ಹುಳಿ ಜಾಸ್ತಿ ಬೇಕು ಅಂದರೆ ಅಷ್ಟು, ಮೀಡಿಯಮ್ ಹುಳಿ ಬೇಕು ಅಂತಂದರೆ ಈ ಒಂದು ಮೆಷರ್ಮೆಂಟಲ್ಲಿ ನೀವು ಹುಣಸೆ ಹಣ್ಣನ್ನ ತೊಗೊಂಡ್ರೆ ಸಾಕು. ಮತ್ತು ಒಂದು ಸ್ವಲ್ಪ ಕರಿಬೇವು, ನಾನು ಸ್ವಲ್ಪ ಕರಿಬೇವು ಜಾಸ್ತಿ ಬಳಸಿದ್ದೀನಿ because ಹೆಲ್ತ್ಗೆ ಒಳ್ಳೆಯದು ಅಂತ, ಅದಕ್ಕೋಸ್ಕರ ಸ್ವಲ್ಪ ಗ್ರೀನಾಗಿ ಕೂಡ ಬಂದಿದೆ ಅಂತ ಹೇಳ್ತೀನಿ. ನಿಮಗೆ ಕಡಲೆ ಕರಿಬೇವು ತಿನ್ನಲ್ಲ ಅನ್ನೋರು ಒಂದು 5ರಿಂದ 6 ಎಸ್ಲು ಹಾಕ್ಕೊಂಡ್ರು ಸಾಕು. ಅಂತಂದರೆ ಎಲೆಗಳು ಒಳ್ಳೆಯದು ಅಂತ ನಾನು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ ಅಷ್ಟೇ ಕರಿಬೇವನ್ನ. ಮತ್ತು ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು, ಒಂದು ಅರ್ಧ ಒಣ ಕೊಬ್ಬರಿ ತುರಿ, ಇದಿಷ್ಟು ಹಾಕಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಒಂದು 2 to 3 minutes high ಫ್ಲೇಮಲ್ಲಿ ಈ ಥರ ತಿರುಗಿಸ್ಕೊಡ್ತಾ ಇದ್ದರೆ ಇದು ಫ್ರೈ ಆಗುತ್ತೆ. ಅಷ್ಟೊತ್ತಿಗೆ ಅಲ್ಲಿ ಕಡಲೆ ಕೂಡ ಆರ್ತಾ ಇರುತ್ತಲ್ವ, ಅದು ನಾವೇನೇ ಗ್ರೈಂಡ್ ಮಾಡ್ಕೋಬೇಕಂತಂದರೂ ಸ್ವಲ್ಪ ತಣ್ಣಕ್ಕಿದ್ದರೆ ಗ್ರೈಂಡ್ ಮಾಡಿಕೊಂಡ್ರೇ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದನ್ನು ಕೂಡ ಆರಕ್ಕೆ ಬಿಡ್ತೀನಿ ನಾನು. ಇದನ್ನೆಲ್ಲ ಫ್ರೈ ಮಾಡಿಬಿಟ್ಟು ಆರಕ್ಕೆ ಬಿಡ್ತೀನಿ. ನೆಕ್ಸ್ಟು ಇವಾಗ ನಾನು ಆಗಲೇ ಏನು ಕಡಲೆ ಎಲ್ಲ ಫ್ರೈ ಹುರ್ಗಡ್ಲೆ ಫ್ರೈ ಮಾಡ್ಕೊಂಡಿದ್ನಲ್ವ, ಇವಾಗ ಇದೆರಡನ್ನ ಮಾತ್ರ ಮಿಕ್ಸಿಯಲ್ಲಿ ಹಾಕ್ಕೊಂಡು ಇದನ್ನು ಪೌಡರ್ ಥರ, ನೀರಾಗಲಿ ಏನೂ ಆ್ಯಡ್ ಮಾಡೋಂಗಿಲ್ಲ, ಜಸ್ಟು ಮಿಕ್ಸಿಗೆ ಹಾಕಿಬಿಟ್ಟು ಪೌಡರ್ ಥರ ಮಾಡ್ಕೋಬೇಕು. ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಈಗ ನಾನು ಆನ್ ಮಾಡಿಬಿಟ್ಟು ತೋರಿಸ್ತೀನಿ ನಿಮಗೆ.
ಇನ್ನೊಂದೇನಪ್ಪ ಅಂತಂದರೆ, ತುಂಬ ಅಂದರೆ ಇದು ಕ್ವಿಕ್ಕಾಗಿ ಯಾವಾಗಾದರೂ ಸಾಂಬಾರಿಲ್ಲ ಅಂತಂದರೆ, ಇಲ್ಲ ಎಲ್ಲಾದರೂ ನಾವು ಟ್ರಿಪ್ಗೆ ಹೋಗ್ತಾ ಇರೋವ್ರಿಗೆ, ಇಲ್ಲ ಬ್ಯಾಚುಲರ್ಸ್ಗಾಗಿರ್ಬೋದು, PGಯಲ್ಲಿರೋ ಸ್ಟೂಡೆಂಟ್ಸ್ಗಾಗಿರ್ಬೋದು, ಅವ್ರಿಗೆಲ್ಲ ತುಂಬ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಥರ ಚಟ್ನಿ ಪುಡಿ ಟ್ರಿಪ್ಸ್ ಟ್ರಾವೆಲ್ ಮಾಡೋರ್ಗೆ ಕೂಡ ತುಂಬ ಯೂಸ್ಫುಲ್ ಅಂತ ಹೇಳ್ಬೋದು. ಇದು ತುಂಬ ಏನಂತಾರೆ, ನೈಸ್ ಪೌಡರು ಅಲ್ಲ, ತುಂಬ ತರಿ ತರಿನೂ ಅಲ್ಲ, ಆ ಥರ ಮಾಡ್ಕೊಬೇಕಂದ್ರೆ ಕಡಲೆಪಪ್ಪು ನಮಗೆ ಕೈಗೆ ಕೂಡ ಸಿಗಬಾರ್ದು, ಮತ್ತು ಅದು ಸಾಫ್ಟ್ ಪೌಡರ್ ಕೂಡ ಆಗಿರಬಾರ್ದು. ಆ ಥರ ಪೌಡರ್ನ ಮಾಡಿಕೊಂಡು ಸಪ್ರೇಟಾಗಿ ಅದನ್ನು ಪ್ಲೇಟಿಗೆ ತೆಗೆದಿಟ್ಟಿರ್ಬೇಕು ಫಸ್ಟು. ಆನಂತರ ನಾವು
ಮತ್ತೆ ಏನು ಹುರ್ಕೊಂಡಿದ್ವಲ್ಲ ಕೊಬ್ಬರಿ ಮತ್ತು ಕರಿಬೇವು, ಬೆಳ್ಳುಳ್ಳಿ ಎಲ್ಲ, ಅದನ್ನು ಕೂಡ ಇವಾಗ ಸಪ್ರೇಟಾಗಿ ಅದನ್ನು ಇನ್ನೊಂದು ರೌಂಡು ಮಿಕ್ಸಿಗೆ ಹಾಕ್ಕೊಂಡು ಅಂದರೆ ಪೌಡರ್ ಥರ ಮಾಡ್ಕೋಬೇಕು. ಆಮೇಲೆ ನಾವು ಆಗಲೇ ಅಂದರೆ ಒಟ್ಟಾಗಿ ಹಾಕಿದ್ರೆ ಏನಾಗುತ್ತೆ ಅಂತಂದರೆ ಕಡಲೆಪಪ್ಪು ಒಂದೊಂದು ತುಂಬ ಬೇಗನೆ ಇದು ಪೌಡರ್ ಆಗಿಬಿಡುತ್ತೆ. ಇದು ಸ್ವಲ್ಪ ಲೇಟ್ ಆಗುತ್ತೆ. ಎರಡೂ ಒಂದೇ ಸಲ ಹಾಕೋಕ್ಕೋದ್ರೆ ಅದೊಂಥರ ತುಂಬ ಮೆತ್ತು, ಅಂದರೆ ತುಂಬ ಪೌಡರ್, ಸಾಫ್ಟ್ ಪೌಡರ್ ಆಗಿಬಿಡುತ್ತೆ. ಚಟ್ನಿ ಪುಡಿ ಥರ ಅನಿಸಲ್ಲ ಅಂದ್ಬಿಟ್ಟು ನಾವು ಈ ರೀತಿ ಮಾಡ್ಕೊಳ್ಳೋದು. ಈಗ ಇದನ್ನು ಕೂಡ ನಾನು ಪೌಡರ್ ಮಾಡ್ಕೊಂಬರ್ತೀನಿ. ನಾನು ಕರಿಬೇವು ಸ್ವಲ್ಪ ಜಾಸ್ತಿ ಹಾಕಿದ್ದಿದ್ದರಿಂದ ನನಗೆ ಗ್ರೀನ್ ಕಲರ್ ಬಂದಿದೆ, ನೋಡ್ತಾ ಇರ್ಬೋದು ನೀವು. ಇದಕ್ಕೆ ಇವಾಗ ಆಗಲೇ ಏನು ಪೌಡರ್ ಮಾಡಿದ್ವಲ್ಲ ಅದನ್ನು ಕೂಡ ಮಿಕ್ಸ್ ಮಾಡಿಕೊಂಡು just on off on off 1-2 times ಮಾಡಿದ್ರೆ ಸಾಕು. ಏನಕ್ಕೆ ನಾನು ಈ ಥರ ಮತ್ತೆ ಹಾಕ್ಕೊತಿರೋದು ಅಂದರೆ, ನಾವು ಕೈಯಲ್ಲಿ ಬೆರೆಸ್ಕೊಂಡ್ರೆ ಮತ್ತೆ ಅದು ಒಂದೊಂದು ಕಡೆ ಉಪ್ಪು ಖಾರ ಹಿಡಿಯುತ್ತೆ, ಒಂದೊಂದು ಕಡೆ ಉಪ್ಪು ಖಾರ ಹಿಡಿಯೋದಿಲ್ಲ. ಆ ಒಂದು ರೀಸನ್ಗೋಸ್ಕರ ಜಸ್ಟು ಮಿಕ್ಸ್ ಆಗಲಿ ಅದೆರಡೂ ಅಂದ್ಬಿಟ್ಟು just on off on off ಮಾಡ್ಕೊಂಡು ತೊಗೊಂಡು ಬರ್ತೀನಿ. ಯಾವ ರೀತಿ ಇರುತ್ತೆ ಅಂತ ನೀವೇ ನೋಡಿ. ಈಗ ನೋಡಿ, ಈ ರೀತಿ ಕಡಲೆಪಪ್ಪು ಇದು ಸೇಮ್ ಅದೇ ಅಂಗಡಿಯಲ್ಲಿ ಸಿಕ್ಕುತ್ತಲ್ವ ನಿಮಗೆ, ಏನದು ಚಟ್ನಿ ಪುಡಿ, ಅದೇ ಟೇಸ್ಟೇ ಇತ್ತು, ತುಂಬ ಚೆನ್ನಾಗಿತ್ತು. ನಮ್ಮ ಮನೇಲಿ ಕೂಡ ಇಷ್ಟಪಟ್ಟರು. ಬಟ್ ಕಲರ್ ಮಾತ್ರ ಸ್ವಲ್ಪ ಲೈಟ್ ಕಲರ್ ಇದೆ, because ನಾನು ಕರ್ಬೇವು ಸ್ವಲ್ಪ ಜಾಸ್ತಿ ಹಾಕಿ ಅರಶಿನ ಪುಡಿ ಕೂಡ ಆ್ಯಡ್ ಮಾಡಿರೋದ್ರಿಂದ ನಿಮಗೆ ಏನಂತಾರೆ ಪರ್ಫೆಕ್ಟ್ ಚಟ್ನಿ ಪುಡಿ ಕಲರ್ ಬೇಕು ಸ್ಯಾಫ್ರನಿಶ್ ಅಂತಂದರೆ ಆಗಲೇ ಹೇಳ್ದಂಗೆ ಚಿಲ್ಲಿ ಪೌಡರ್ನ ಯೂಸ್ ಮಾಡಿ ಕರ್ಬೇವನ್ನ ಸ್ಕಿಪ್ ಮಾಡಿಕೊಂಡ್ರೆ ನಿಮ್ಗೆ ಅದೇ ಥರ ಕಲರ್ ಬರುತ್ತೆ. ಇನ್ನೂ ಏನಾದರೂ ನಿಮಗೆ ಡೌಟ್ ಇದ್ದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಹೀಗೆ ನನ್ನ ಚಾನಲ್ನ ನೋಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.